ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಸಾಯಂಕಾಲದ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಇವಾಗ ಮಾಗಡಿಯಲ್ಲಿ ಜಾತ್ರೆ ನಡೀತಾ ಇದೆ, ಹೋಗೋಣ ಅಂತ. ಚಿಕ್ಕಮ್ಮರಲ್ಲಿ ಏನೋ ಕೆಲಸ ಇದೆ ಅಂತ ಬೆಂಗಳೂರಿಗೆ ಹೋಗಿದ್ರು. ಅವರು ಹಂಗೆ ಬಂದು ಜಾಯಿನ್ ಆಗ್ತಾರಂತೆ, ನಾವು ಹಿಂಗೆ ಹೋಗೋಣ ಅಂತ ಎಲ್ಲರೂ ರೆಡಿಯಾಗಿದ್ದೀವಿ. ಇವಾಗ ಹೊರಡಬೇಕು, ಹೊರಡೋಣ ಬನ್ನಿ. ಎಲ್ಲ ರೆಡಿಯಾಗಿ ನಿಂತಿದ್ದಾರೆ. ನೀರು ಕುಡಿಲ್ಲ ಒಂಚೂರು. ಅಡುಗೆ ಎಲ್ಲ ಮಾಡಿಟ್ಟಿದ್ದೀವಿ, ಅಲ್ಲಿಂದ ಬಂದು ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಿಂಕಲ್ಲಿ ಇಟ್ಕೊಂಡು ಹಾಕೋಯಮ್ಮ, ನೀರು ಚೆಲ್ತಾ ತಾನೇ. ಅಲ್ಲಿಂದ ಬಂದು ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಆ ಸಾಂಬಾರೆಲ್ಲ ಆಗಿದೆ. ಬಂದು ಇನ್ನೊಂದು ಸ್ವಲ್ಪ ಅನ್ನ ಮಾಡ್ಕೋಬೇಕು. ನೋಡೋಣ ಅಲ್ಲಿಂದ ಎಷ್ಟೆಷ್ಟು ಜನ ಬರ್ತೀವಿ ಏನು ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಾತ್ರ ರೈಸ್ ಮಾಡಿಟ್ಟಿದ್ದೀನಿ. ಇವಾಗ ಹೊರಡಬೇಕು, ಹೊರಡೋಣ ಬನ್ನಿ.
ಏನ್ ಗೊತ್ತಾ, ಲಕ್ಕಿ ಇಲ್ಲಿ ಬಾ ನೀನು
ನೋಡಿ, ಫೈನಲಾಗಿ ಎಲ್ಲರೂ ಜಾತ್ರೆಗೆ ಬಂದಿದ್ದೀವಿ. ಇನ್ನು ಮಿಕ್ತವರೆಲ್ಲ ಎಲ್ಲವ್ರೆ, ತೋರಿಸ್ತೀನಿ ಬನ್ನಿ. ಬೆಳಗ್ಗೆ ಬಂದರೆ ಬಿಸಿಲು ಅಂತ ಇವಾಗೆಲ್ಲ ತಂಪೊತ್ತಾದ್ಮೇಲೆ ಬಂದಿದ್ದೀವಿ ನೋಡಿ, ಸಾಯಂಕಾಲದ ಮೇಲೆ. ಬಾಮಗ್ಳು ನಾವು ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀವಲ್ಲ, ನಮಗೂ ಹೇಳಿ, ಅವ್ರಿಗೆ ಮಾತ್ರ ಹೇಳ್ತಾ ಇದೀವಿ.
ವೆರಿ ಗುಡ್. ಅವೆಲ್ಲ ಹೇಳ್ಬಾರ್ದಪ್ಪ.
ಅವ್ರ ಮಕ್ಳು ಮಾತ್ ಹೇಗನ ಬಂದ್ಲು
ಮೇಘಕ್ಕ ಇಲ್ಲೇ ಇಲ್ವಾ?
ನನ್ನ ತಂಗಿನ. ನಾವು ನೋಡಿ ಹಂಗೆ ನೋಡಿ ನೋಡಿ. ರಾಜಣ್ಣವ್ರ ಮನೆ ಮೇಲೆ ಯಾಕೆ ಮನೆ ಒಬ್ರು ತಗೊಳ್ಳಿ ಅಂದ್ರೆ ಎಲ್ಲಾರು ತಗೋತಾ ಇದ್ದೀರಲ್ಲ, ಎಲ್ಲ ಇಟ್ಕೊಂಡ್ರಾ? ನಾನೇ ಇಸ್ಕೊಂಡಿಲ್ಲ. ಇಲ್ಲ ಇಲ್ಲ, ಎಸಿ ಎಸಿ, ನಾನು ಎಸೆಯಲ್ಲ.
ಅಲ್ಲ, ಇದು ವಿಡಿಯೋ ಪಾಸ್ ಮಾಡೋ ನಿಮಿಷ.
ಅದಕ್ಕೆ ಹೊಡಿತಾರದು.
ನೋಡಿ ಬಾಳೆ ನೋಡಿಬೇಕಾ? ರಕ್ಷಿ, ನೀನ್ ಹಿಡ್ಕೊಂಡಿದ್ಯೇನಾ? ಅಯ್ಯೋ, ಯಾರ್ಯಾರ ಮಕ್ಕದ ಮೇಲೆ ಬಿತ್ತು. ನೋಡಿ, ತೇರಿನ ಮೇಲೆ ಎಸ್ತಿರೋ ಬಾಳೆಹಣ್ಣು ಎಷ್ಟೊಂದಿದೆ ಅಂತ ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಕಾಲಿಕ್ಕ ಕಾಣ್ತಾ ಇಲ್ಲ, ಕಾಲಿಕ್ಕಿದ್ರೆ ಕಾಲೇ ಜಾರ್ತಾ ಐತೆ. ಎಲ್ಲ ಅಪ್ಪಚ್ಚಿ ಆಗ್ಬಿಟ್ಟಿದೆ ಬಾಳೆಹಣ್ಣೆಲ್ಲ. ಇಲ್ಲಂತೂ ನೋಡಿ ಎಷ್ಟೊಂದೈತೆ. ಇಲ್ಲೇ ಇಲ್ಲಿ ತೇರ್ ನಿಲ್ಸಿದ್ರಲ್ಲಿ ಇಲ್ಲೇ ಜಾಸ್ತಿ. ಓಹೋ, ಬಾ ಚಂದು. ಅವಾಗವಾಗ ತೊಂದರೆ ಆಯ್ತದ ಫೋಟೋ ತೆಗೆಸ್ಕೊಳಕ್ಕೂ.
ಓದುತ್ತದೆ. ಅಮ್ಮ ಕಣ್ಮುಚ್ಬಿಟ್ಟೈತೆ.
ನಿಮ್ಮಮ್ಮ ಯಾವಾಗ ಫೋಟೋ ತೆಗೆಸ್ಕೋಬೇಕಾದ್ರೆ ನೀಟಾಗಿ ಬರ್ತದೆ ಕೇಳು.
ನಿದ್ದೆ ಮಾಡ್ದಂಗ್ ಬಿದ್ದಿದ್ಯಾ ಆಂಟಿ?
ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಇವಾಗ ಆಚೆ ಬಂದಿದ್ದೀವಿ.
ಹಲೋ ಸ್ನೇಹಿತರೆ, ಫೈನಲಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಆಯಿತು. ಎಲ್ಲರೂ ಮಲ್ಕೊಳ್ಳೋರು ಮಲ್ಕೋತಾ ಇದ್ದಾರೆ. ನಾನು ವಿಡಿಯೋ ಎಂಡ್ ಮಾಡಬೇಕಲ್ವ, ಹಾಗಾಗಿ ವಿಡಿಯೋ ಎಂಡ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನಾವು ಜಾತ್ರೆಯಲ್ಲಿ ಏನೇನು ತೊಗೊಂಬಂದ್ವಿ ಅಂದರೆ, ನಾನು ಒಬ್ಬಳೇ ತೊಗೊಂಡಿರೋದಲ್ಲ, ನಾನು, ಬಾವು, ಮೇಘನ, ಚಂದನ ಎಲ್ಲ ಜಾತ್ರೆ ಮುಗಿಸ್ಕೊಂಡೋಗಿ ಹೊರ್ಟೋದ್ರು. ನಾವು ಇಷ್ಟು ಜನ, ನಾನು, ಭಾವನ, ಮತ್ತು ಹೇಮ ಎಲ್ಲರೂ ಏನೇನು ತೊಗೊಂಡ್ವಿ ಅಂತ ತೋರಿಸ್ತೀನಿ. ಜಾಸ್ತಿ ಏನೂ ಪರ್ಚೇಸಿಂಗ್ ಮಾಡಲಿಲ್ಲ. ಜಾತ್ರೆ ಅಂದಮೇಲೆ ಒಂದು ಸ್ವಲ್ಪ ಏನಾದರೂ ಪರ್ಚೇಸಿಂಗ್ ಮಾಡಬೇಕು ಅಂತ ಅನಿಸುತ್ತೆ. ಏನೇನು ಪರ್ಚೇಸಿಂಗ್ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಮೊದಲು ಬಂದ್ಬಿಟ್ಟು ಈ ಸರ ತೊಗೊಂಡ್ಲು ಭಾವನ, ಚೆನ್ನಾಗಿದೆ. ಮುತ್ತು ಇದೆ ಮಧ್ಯದಲ್ಲಿ, ಈ ಲಕ್ಷ್ಮಿ ಇರುವಂಥ ಪೆಂಡೆಂಟ್ ಇದೆ ನೋಡಿ. ಇದು ಬೇಕು ಅಂತ ತೊಗೊಂಡ್ಲು. ಇದ್ರದ್ದು ಇಯರಿಂಗ್ ಕಿವಿ ಓಲೆ ಬಂದು ಈ ಥರ ಜುಮ್ಕ ಥರ ಬಂದಿದೆ. ಅವಳಿಗೆ ಯಾಕೋ ಈ ಸರಿ ಜಾತ್ರೆಲೆಲ್ಲ ಮುತ್ತಿನ ಓಲೆ ತೊಗೋಬೇಕಂತ ತುಂಬ ಆಸೆ ಆಗ್ತಾಯಿತ್ತು. ನೋಡಿ ಈ ಥರ ತೊಗೊಂಡಿದ್ದಾಳೆ, ಚೆನ್ನಾಗಿದೆ, ಕಾಣಿಸ್ತಿದೆ ಅನ್ಕೋತೀನಿ. ನೋಡಿ ಈ ರೀತಿ ಪುಟಾಣಿ ಜುಮ್ಕ ಬಂದಿದೆ, ಮತ್ತು ಕೆಳಗಡೆ ಒಂದು ಮುತ್ತು ಬಂದಿದೆ ಅದಕ್ಕೆ, ಅದ್ರದ್ದು ಸೆಟ್ ಇದು ಕಾಣಿಸ್ತಿದೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಬಂದು ಇದೊಂದು ಮುತ್ತಿನ ಸರ ತೊಗೊಂಡ್ವಿ. ಇದು ನಾನೇ ತೊಗೊಂಡೆ, ಯಾಕೋ ಇದು ಆಸೆ ಆಯಿತು ತೊಗೋಬೇಕು ಅಂತ ಅನಿಸ್ತು. ಇದ್ರ ಪ್ರೈಸ್ ಬಂದು ಬರೀ 50 ರೂಪಾಯಿ ಅಷ್ಟೇ. ನೋಡಿ ಇಲ್ಲಿ ಮುತ್ತಿದೆ, ಇದಕ್ಕೂ ಅಷ್ಟೇ ಲಕ್ಷ್ಮಿ ಮತ್ತು ಆ ಕಡೆ ಈ ಕಡೆ ನವಿಲಿರುವಂಥ ಒಂದು ಡಿಸೈನ್ ಇದೆ. ಇದು ಯಾಕೋ ನೋಡಿದ ತಕ್ಷಣ ತೊಗೋಬೇಕು ಅಂತ ಅನಿಸ್ತು. ಬರೀ 50 ರುಪೀಸ್ ಅಲ್ವಾ, ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ನೋಡೋಣ ಹಾಕ್ಕೊಂಡಾಗ ಯಾವ ರೀತಿ ಕಾಣಿಸುತ್ತೆ ಏನು ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ಬಾವು ಮತ್ತೆ ಇದೊಂದು ಮುತ್ತಿನ ಸರ ತೊಗೊಂಡ್ಲು. ನಾನು ಹೇಳಿದ್ನಲ್ಲ ಅವಾಗಲೇ, ಈ ಸರಿ ಅವಳಿಗೆ ಯಾಕೋ ಜಾಸ್ತಿ ಮುತ್ತಿನ ಸರದ ಮೇಲೆ ತುಂಬ ಕ್ರೇಜ್ ಆಗ್ಬಿಟ್ಟಿದೆ ಅನಿಸುತ್ತೆ. ಇದನ್ನಂತೂ ನೋಡಿದ ತಕ್ಷಣ ಇದು ಬೇಕೇ ಬೇಕಂತ ತೊಗೊಂಡ್ಲು. ಮತ್ತು ಇದಕ್ಕೆ ಮ್ಯಾಚ್ ಆಗೋ ಥರ ಬಳೆ ತೊಗೊಂಡಿದ್ದಾಳೆ. ಇದಕ್ಕೂ ಇಯರಿಂಗ್ಸ್ ಬಂದಿದೆ, ಅದು ಎಲ್ಲ ಇವಾಗ ಮಿಸ್ ಆಗಿದೆ, ಸಿಕ್ಕಿರಷ್ಟು ತೋರಿಸ್ತೇನೆ. ಇದಕ್ಕೆ ಮ್ಯಾಚಿಂಗ್ ಅಂತೇಳಿ ಇದಕ್ಕೆ ಬಳೆ ತೊಗೊಂಡಿದ್ದಾಳೆ. ಇದು ಮಧ್ಯದಲ್ಲಿ ಗುಂಡಿದೆಯಲ್ವ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೆರಡು ಬಳೆ ತೊಗೊಂಡ್ಲು.
ಮತ್ತು ಇದೊಂದು ತೊಗೊಂಡ್ಲು, ಕೈಗೆ ಹಾಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದಾಳೆ. ಚೆನ್ನಾಗಿದೆ ಇದು. ಈ ರೀತಿ ಲಾಕು. ಜಾತ್ರೆಲಿ ಏನು ತೊಗೋಬಾರ್ದು ತೊಗೋಬಾರ್ದು ಅಂದ್ಕೊಂಡು ಮಾತಾಡ್ಕೊಂಡೇ ಹೋಗ್ತಿದ್ವಿ. ಅಲ್ಲಿ ಹೋದ್ಮೇಲೆ ಇಲ್ಲ ಇದೊಂದು ಚೆನ್ನಾಗಿದೆ, ಇಲ್ಲ ಇದೊಂದು ಚೆನ್ನಾಗಿದೆ, ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಷ್ಟೊಂದು ತೊಗೊಂಡಿದ್ದೀವಿ. ಮತ್ತು ಇದು ಬಾವುದು ಕಿವಿ ಓಲೆ, ಇದೆರಡು ತೊಗೊಂಡ್ಲವಳು. ಎರಡು ಚೆನ್ನಾಗಿದೆ. ಇದನ್ನ ನಾನು ಒಂದು ತೊಗೊಂಡೆ, ಯಾಕೋ ಮನೆಗೆ ಬಂದಮೇಲೆ ಅದು ಇಷ್ಟ ಆಗ್ತಾ ಇಲ್ಲ, ನೋಡೋಣ. ಇದು ಮೇಲೂ ಈ ಥರ ದಪ್ಪದಿರೋ ತೊಗೋಬೇಕಿತ್ತು, ಆದರೆ ಅದು ಹೇಳಿದ್ನೆಲ್ಲ ನೋಡಿದ ತಕ್ಷಣ ತೊಗೊಂಬಿಟ್ಟೆ. ಈಗ ಮನೆಗೆ ಬಂದಮೇಲೆ ಅದು ಇಷ್ಟ ಆಗ್ತಾ ಇಲ್ಲ, ನೋಡೋಣ. ಇದೆರಡು ತೊಗೊಂಡ್ಲು. ನನಗೆ ಇದೊಂದು ಓಲೆ ಇಷ್ಟ ಆಯ್ತಲ್ಲಿ, ನೋಡೋಣ. ನಾನಂತೂ ಜಾಸ್ತಿ ಈ ಥರದನ್ನೆಲ್ಲ ತೊಗೊಳಲ್ಲ. ಅಲ್ಲಿ ಹೇಳಿದ್ನಲ್ಲ ಜಾತ್ರೆಲಿ ಕಿವಿ ಓಲೆ ನೋಡ್ತಾ ಇದ್ರೆ ಯಾವುದನ್ನು ತೊಗೋಬೇಕು ಯಾವುದನ್ನು ಬಿಡಬೇಕಂತ ಗೊತ್ತಾಗಲಿಲ್ಲ. ತುಂಬ ಆಸೆ ಆಯಿತು ಯಾಕೋ ತೊಗೋಬೇಕು ಅಂತ, ಅದಕ್ಕೆ ಇದೊಂದು ತೊಗೊಂಡೆ. ಇದು ತುಂಬ ಇಷ್ಟ ಆಯಿತು ನನಗೆ. ನೋಡಿ ಯಾವ ರೀತಿ ಇದೆ ಅಂತ ನೋಡೋಣ. ಇದನ್ನು ವೇರ್ ಮಾಡಿದಾಗ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ನಾನು ಜಾಸ್ತಿ ಈ ಥರದನ್ನೆಲ್ಲ ಹಾಕಲ್ಲ, ಫಸ್ಟ್ ಟೈಮ್ ತೊಗೊಂಡಿದ್ದೀನಿ, ನೋಡೋಣ. ಇವಾಗ ಇವಾಗ ಸ್ವಲ್ಪ ಈ ಥರದ್ರ ಮೇಲೆ ನನಗೆ ಆಸೆ ಆಗ್ತಾಯಿದೆ ಕಿವಿ ಓಲೆ ತೊಗೋಬೇಕು ಅಂತ. ಮತ್ತು ಈ ಥರ ಒಂದು ಏರ್ ಕ್ಲಿಪ್ನ ತೊಗೊಂಡ್ವಿ, ಚೆನ್ನಾಗಿದೆ ಅಲ್ವಾ, ತುಂಬ ಇಷ್ಟ ಆಯಿತು. ರ್ಯಾಬಿಟ್ ಥರ ಇದೆ ಅದಕ್ಕೆ. ಮತ್ತು ಇದೊಂದು ಬ್ಯಾಂಗಲ್ ತಗೊಂಡು, ಇದು ಓಪನ್ ಆಗ್ತಾ ಇಲ್ಲ. ಇಲ್ಲಿ ನೋಡಿ, ಗೋಲ್ಡ್ ಕಲರ್, ಗೋಲ್ಡು ಮತ್ತು ಇಲ್ಲಿ ಮಧ್ಯದಲ್ಲಿ ಮಾತ್ರ ವೈಟ್ ಕಲರ್ ಸ್ಟೋನ್ ಹಾಕಿದ್ದಾರೆ ಅಷ್ಟೇನೇನೆ. ಚಿಕ್ಕಮ್ಮ ಇದೆ ಚೆನ್ನಾಗಿದೆ ಹಾಕೋ ಅಂತ ತಗೋ ಅಂತ ಹೇಳಿದ್ರು, ಹಾಗಾಗಿ ನಾನು ಇದೇ ಕಲರ್ನ ತೊಗೊಂಡೆ. ಇದಕ್ಕೆ ಗ್ರೀನ್ ಕಲರು ಮತ್ತು ರೆಡ್ಡು ಈ ರೀತಿ ಏನಾದರೂ ಮಿಕ್ಸ್ ಮ್ಯಾಚ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಡ ಅಂದರೆ ನೀವು ರಿಸೆಪ್ಷನ್ಗೆಲ್ಲ ಬರೀ ಪ್ಲೈನ್ ಈ ರೀತಿನೇ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಗ್ರ್ಯಾಂಡಾಗಿ ಸೀರೆ ಉಟ್ಕೊಂಡಿರ್ತೀವಲ್ವ, ಅವಾಗ ಸಿಂಪಲಾಗಿ ಇಷ್ಟನ್ನು ಮಾತ್ರ ವೇರ್ ಮಾಡಿದ್ರು ಆಯಿತು. ಬೇಡ ಅಂದರೆ ಈ ರೀತಿ ಒಂದನ್ನೇ ವೇರ್ ಮಾಡಿದ್ರು ಚೆನ್ನಾಗಿರುತ್ತೆ. ಮತ್ತು ಡ್ರೆಸ್ ಮೇಲೂ ಅಷ್ಟೇ, ಡ್ರೆಸ್ ಮೇಲೆ ವೇರ್ ಮಾಡಿದಾಗ ಇದೊಂದನ್ನು ಮಾತ್ರ ವೇರ್ ಮಾಡಬೇಕು, ಅವಾಗ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡೋಣ. ಇಷ್ಟೇ ಪರ್ಚೇಸಿಂಗು, ಬೇರೆ ಏನೂ ಮಾಡಲಿಲ್ಲ. ರಕ್ಷಿ ನೋಡಿ ನನಗೆ ಅಂತ ನಾನು ಇದನ್ನು ಇವಾಗ ಯೂಸ್ ಮಾಡಲ್ಲ, ಬೇರೆ ಹೇಳೋದಕ್ಕೆ ಬರ್ತಲ್ಲ. ನೇಲ್ ಪಾಲಿಶ್ ರಿಮೂವರ್ನ ತೊಗೊಂಬಂದಿದ್ದಾನೆ. ನಾನು ಇದನ್ನು ಇವಾಗ ಯೂಸ್ ಮಾಡಲ್ವ, ಸ್ವೈಪ್ ಬರುತ್ತಲ್ಲ ಅದನ್ನೇ ಯೂಸ್ ಮಾಡ್ತೀನಿ. ಟಿಶ್ಯೂ ಬರುತ್ತಲ್ಲ ಅದನ್ನೇ ಯೂಸ್ ಮಾಡ್ತೀನಿ. ರಕ್ಷಿ ಅದೇ ಯಾಕೋ ಗೊತ್ತಿಲ್ಲ, ಅವನೇನೋ ತೊಗೋಬೇಕಾದ್ರೆ ಅಪ್ಪ ಅಮ್ಮಂಗೆ ಇದು ತೊಗೊಳ್ಳ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದಾನೆ. ತುಂಬ ಖುಷಿ ಆಯಿತು ನನಗೆ ಅಂತ ಹೇಳಿ ತೊಗೊಂಬಂದಿದ್ದಾನಲ್ಲ. ಫಸ್ಟ್ ಟೈಮ್ ರಕ್ಷಿ ಅವನೇನಾದರೂ ತೊಗೋಬೇಕಾದ್ರೆ ಅಪ್ಪ ಅಮ್ಮಂಗೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿರೋದು. ತುಂಬ ಖುಷಿ ಆಯಿತು ನನಗೆ ಇದನ್ನು ನೋಡಿ. ಇಷ್ಟೇ ಪರ್ಚೇಸಿಂಗು, ಜಾಸ್ತಿ ಏನೂ ಪರ್ಚೇಸಿಂಗ್ ಮಾಡಲಿಲ್ಲ. ಚಂದು ಮೇಗು ಅಷ್ಟೇ, ಕಿವಿದು ಅಷ್ಟೇ ಅವರು ತೊಗೊಂಡಿದ್ದು, ಬೇರೆ ಏನಾನು ತೊಗೊಳ್ಳಿಲ್ಲ, ಬೇಡ ಅಂತ ಹೇಳ್ಬಿಟ್ಟು. ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಹೊರಟರು. ಬೆಳಗ್ಗೆ ಮತ್ತೆ ಚಂದು ಕಾಲೇಜಿದೆ, ಮೇಘನ ಡ್ಯೂಟಿಗೆ ಹೋಗ್ಬೇಕಲ್ವ, ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಸ್ನೇಹಿತರೆ. ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.